ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ನ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ದವಸ ಧಾನ್ಯಗಳಲ್ಲಿ ಮುಖ್ಯವಾದ ಧಾನ್ಯವಾಗಿರುವಂತಹ ನವಣೆಯ ಬಗ್ಗೆ ವಿಡಿಯೋ ಮಾಡ್ತಿದ್ದು, ಇಲ್ಲಿ ನಾನು ಇದನ್ನು ಬೆಳೆಸುವ ರೀತಿ, ಬೇಕಾದಂತಹ ಮಣ್ಣು, ಹವಾಗುಣ, ನೀರಿನ ಪೂರೈಕೆ, ತಳಿಗಳು, ರೋಗಗಳು ನಿವಾರಣೆಗೆ ಬೇಕಾದಂತಹ ಔಷಧಿಗಳು, ಗಳಿಸಬಹುದಾದಂತಹ ಲಾಭ, ಇಳುವರಿ ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ಒಳಗಿ ಒದಗಿಸಲಿದ್ದು, ಇದನ್ನು ಆರಂಭ ಆರಂಭಿಸುವುದಕ್ಕಿಂತ ಮೊದಲು ನಮ್ಮ ಈ ಕೃಷಿ ಆಧಾರಿತ ಕನ್ನಡ ಚಾನೆಲ್ ಅನ್ನು ಬೆಳೆಸಲು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವರೆ ಕೇಳಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಈ ನವಣೆ ಕಿರು ಧಾನ್ಯವಾಗಿದ್ದು ಅಪಾರ ಪ್ರಮಾಣದ ಪೌಷ್ಟಿಕ ಗುಣ ಹೊಂದಿರ್ತದೆ. ಇದೊಂದು ಕಿರುಧಾನ್ಯವಾಗಿದ್ದು ಇದಕ್ಕೆ ಬೆಳೆಸಲು ಬೇಕಾದಂತಹ ಅವಧಿಯು ಅಲ್ಪವಾದ ಅಲ್ಪಾವಧಿಯಾಗಿದ್ದು, ಬಿತ್ತನೆ ಮಾಡಿದ ಕೇವಲ ನೂರು ದಿನಗಳಲ್ಲಿ ಬೆಳೆಯು ಕಟಾವಿಗೆ ಬರ್ತದೆ. ಇದನ್ನು ಮುಖ್ಯವಾಗಿ ಮಳೆ ಆಧಾರಿತ ಬೆಳೆಯಾಗಿ ಬೆಳೆಸಲಾಗ್ತಿದ್ದು, ಜೂನ್ನಿಂದ ಹಿಡಿದು ಸೆಪ್ಟೆಂಬರ್ ತನಕ ಯಾವ ಯಾವಾಗ ಬೇಕಾದರೂ ಬಿತ್ತನೆ ಮಾಡಿಕೊಳ್ಳಬಹುದಾಗಿದೆ. ಇದು ಎಲ್ಲ ರೀತಿಯ ಮಣ್ಣಿನಲ್ಲಿಯೂ ಸುಲಭವಾಗಿ ಬೆಳೆದುಕೊಳ್ತಾ ಕೊಳ್ಳುತ್ತದೆ. ಆದರೂ ಮರಳು ಮಿಶ್ರಿತ ನೀರು ಬಸಿತು ಹೋಗುವಂತಹ ಫಲವತ್ತಾದ ಕೆಂಪು ಮಣ್ಣು ಅತ್ಯುತ್ತಮವಾಗಿ ಬೆಳೆದುಕೊಳ್ತದೆ. ಗಿಡಗಳ ಬುಡದಲ್ಲಿ ಹೆಚ್ಚುವರಿ ನೀರು ಹೆಚ್ಚು ಕಾಲ ನಿಂತು ಕೊಂಡ್ರೆ ಬೆಳೆಯು ನಾಶವಾಗುವ ಸಂಭವ ಇದ್ದೇ ಇರ್ತದೆ. ಮಣ್ಣಿನ ಪಿ ಎಚ್ ವ್ಯಾಲ್ಯೂ ಬಗ್ಗೆ ಹೇಳಬೇಕಾದ್ರೆ ಐದರಿಂದ ಆರು ಇದ್ರೆ ಯೋಗ್ಯವಾಗ್ತದೆ. ತಂಪಾದ ವಾತಾವರಣ ಇದಕ್ಕೆ ಸೂಕ್ತವಾಗಿರ್ತದೆ. ತೊಗರಿ ಮತ್ತು ನವಣೆಯನ್ನು ಮಿಶ್ರ ಬೆಳೆಯಾಗಿ ಬೆಳೆಸಬಹುದಾಗಿದ್ದು, ಇದರ ಇದರ ಅನುಪಾತವು ಎರಡು ಇಷ್ಟು ಐದು ಪ್ರಮಾಣದಲ್ಲಿದ್ದರೆ ಯೋಗ್ಯವಾಗ್ತದೆ. ಇನ್ನು ಮುಖ್ಯವಾಗಿ ಬೀಜ ಚೆಲ್ಲಿ ಬಿತ್ತನೆ ಮಾಡಲಾಗ್ತದೆ. ಬಿತ್ತನೆಗಿಂತ ಮೊದಲು ನಾವು ಪ ನಾವು ಆಯ್ಕೆ ಮಾಡಿದಂಥ ಭೂಮಿಯನ್ನು ಸಾವಯವ ಗೊಬ್ಬರವನ್ನು ನಿಯಮಿತವಾಗಿ ಸೇರಿಸಿಕೊಳ್ಬೇಕಾಗ್ತದೆ. ನಂತರ ಒಂದು ನಾಲ್ಕೈದು ಸಾಲು ಸರಿಯಾಗಿ ಉಳುಮೆ ಮಾಡಬೇಕಾಗ್ತದೆ. ಬಿತ್ತನೆ ಕೆಲಸ ಮಾಡಬೇಕಾಗ್ತದೆ. ಬೀಜಗಳು ತುಂಬಾನೇ ಚಿಕ್ಕದಾಗಿರೋದ್ರಿಂದ ಮರಳಿನೊಂದಿಗೆ ಬೆರೆಸಿ ಬೀಜಗಳನ್ನು ಚೆಲ್ಲಿ ಬಿತ್ತನೆ ಮಾಡಬೇಕಾಗ್ತದೆ. ಬಿತ್ತನೆ ಮಾಡಿದ ಒಂದು ವಾರದಲ್ಲಿ ಗಿಡಗಳು ಕಾಣಸಿಗ್ತವೆ. ಒಂದು ತಿಂಗಳಲ್ಲಿ ಒಂದು ಇದಕ್ಕೆ ಹೂ ಬರಲು ಆರಂಭ ಆಗ್ತದೆ.
ಮತ್ತೆ ಮೂರು ತಿಂಗಳಲ್ಲಿ ಇದು ಪೈರು ಕಟಾವಿಗೆ ಸಿದ್ಧವಾಗ್ತದೆ. ಈ ಬೆಳೆಯನ್ನು ಯಾವುದೇ ಒಂದು ಪ್ರದೇಶದಲ್ಲಿ ಬೃಹತ್ ಪ್ರಮಾಣದಲ್ಲಿ ಮಾಡಬೇಕಾಗ್ತದೆ. ಇದಕ್ಕೆ ಚಿಕ್ಕ ಚಿಕ್ಕ ಹಕ್ಕಿಗಳು ಬಹುಬೇಗ ಆಕರ್ಷಿತಗೊಳ್ಳುವುದರಿಂದ ಅವು ದೊಡ್ಡ ಸಂಖ್ಯೆಯಲ್ಲಿ ಬಂದು ತಿಂದು ಹಾಕುವ ಸಂಭವ ಇರ್ತದೆ. ಬೃಹತ್ ಪ್ರಮಾಣದಲ್ಲಿ ಎಲ್ಲ ಕಡೆ ಬೆಳೆಸಿದಲ್ಲಿ ಅಷ್ಟೇನು ನಷ್ಟ ಆಗುವುದಿಲ್ಲ. ಇದನ್ನು ಒಂದು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆಸಿದಾದ್ರೆ ಸಾಧಾರಣ ಒಂದು ಮೂವತ್ತು ಮೂರು ಕೆ ಜಿಯಷ್ಟು ಬೀಜ ನಮಗೆ ಬೇಕಾಗ್ತದೆ. ಇಳುವರಿಯು ಒಂದು ಹೆಕ್ಟೇರ್ ಪ್ರದೇಶದಲ್ಲಿ ಸಾಧಾರಣ ಒಂದು ಹತ್ತರಿಂದ ಹನ್ನೆರಡು ಕ್ವಿಂಟಾಲ್ ಬರ್ತದೆ. ಇವುಗಳನ್ನು ಬರುವ ಪ್ರಮುಖ ಇವುಗಳಲ್ಲಿ ಬರುವಂತಹ ಪ್ರಮುಖ ತಳಿಗಳ ಬಗ್ಗೆ ಹೇಳಬೇಕಾದ್ರೆ S I A three two six ಮತ್ತು ಪಿ ಎಸ್ ಫೋರ್ ಪ್ರಮುಖವಾಗಿರ್ತವೆ. ಇದಕ್ಕೆ ಬೇಕಾದಂತಹ ರಸಗೊಬ್ಬರ ಅಂದರೆ ಕೆಮಿಕಲ್ ಫರ್ಟಿಲೈಸರ್ ಬಗ್ಗೆ ಹೇಳುವುದಾದ್ರೆ ಒಂದು ಎಕರೆ ಪ್ರದೇಶಕ್ಕೆ ಸಾಧಾರಣ ಮೂವತ್ತು ಕೆ ಜಿಯಷ್ಟು ಸಾರಜನಕ ಅಂದರೆ ನೈಟ್ರೋಜನ್ ಮತ್ತೆ ಒಂದು ಹದಿನೈದು ಕೆ ಜಿಯಷ್ಟು ರಂಜಕ ಅಂದರೆ ಫಾಸ್ಫರಸ್ ನೀಡಬೇಕಾಗ್ತದೆ. ಇದು ನವಣೆ ಕೃಷಿಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿದರೆ, ಅಥವಾ ನಿಮಗೆ ಇದರ ಬಗ್ಗೆ ಯಾವುದಾದರೂ ಸಂದೇಹ ಇದ್ರೆ ಸಂದೇಹಗಳಿದ್ರೆ ಅದನ್ನು ಕೂಡ ನೀವು ಕಮೆಂಟ್ ಮಾಡಿ ತಿಳಿಸಿದರೆ ನಿಮಗೆ ಸಮಗ್ರ ಮಾಹಿತಿಯನ್ನು ಖಂಡಿತವಾಗಿಯೂ ಒದಗಿಸಲು ಪ್ರಯತ್ನಿಸಲಾಗುವುದು. ನಿಮ್ಮ ಅಮೂಲ್ಯ ಸಮಯ ಕೊಟ್ಟು ವಿಡಿಯೋ ಆಲಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you, thank you very much.